ಈ ರಾಜ್ಯ ಸರ್ಕಾರದಲ್ಲಿ ಡಿಸಿಎಂ ಹುದ್ದೆಯ ಸೃಷ್ಟಿ, ಅಂದ್ರೆ ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ ಇದೆಯಲ್ಲ, ಇದು ಯಾವ ಕಾರಣಕ್ಕೂ ಆಗಬಾರ್ದು ಅಂಥದ್ದೊಂದು ತಂತ್ರಗಾರಿಕೆ ಈಗ DK Shivakumar and team ಇಂದ ನಡೀತಾ ಇದೆ. ಅದು ಯಾವ ರೀತಿಯ ತಂತ್ರಗಾರಿಕೆ, ಎಂಥ ಪ್ಲಾನ್ ಗೊತ್ತಾ? ಅದು ಹೈಕಮಾಂಡೇ ಇದು ಬೇಡಪ್ಪ ಅನ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ನಿಮಗೆ ಈ ಸ್ಟೋರಿಯಲ್ಲಿ ಹೇಳ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಅವರಿಗೆ ಆರಂಭದಿಂದಲೂ ಇರೋದು ಒಂದು ತಲೆಯಲ್ಲಿದೆ, ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ ಆಗಬಾರ್ದು. ಹಾಗೊಂದು ವೇಳೆ ಹೆಚ್ಚುವರಿ ಡಿಸಿಎಂ ಆಗ್ಬಿಟ್ರೆ ಇವರಿಗೆ ಯಾವ ಪವರು ಉಳಿಯೋದಿಲ್ಲ. ಸಿ, ಅವರು ಡಿಸಿಎಂ, ಇವರು ಡಿಸಿಎಂ, ಈ ರೀತಿ ಆಗೋಗ್ಬಿಡುತ್ತೆ. ಸಿ, ಕಳೆದ 6 ತಿಂಗಳಿಂದ ಇತ್ತು 3 ಡಿಸಿಎಂ ಹುದ್ದೆಯನ್ನು ಸೃಷ್ಟಿ ಮಾಡಿ ಅಂತ. DK Shivakumar ಅವ್ರದ್ದು ನೇರ ವಿರೋಧ ಇತ್ತು. ಈವನ್ DK Suresh ಅವರು ಕೂಡ ಅದೆಲ್ಲ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಬೇಕು, ಇವರೇನಾದ್ರು ಮಾತಾಡದಿದ್ರೆ ಹೋಗಿ ಹೈಕಮಾಂಡ್ ಹತ್ರ ಮಾತಾಡ್ಲಿ ಅಂತಿದ್ರು. ಆದ್ರೆ ಇವತ್ತೇನಂದ್ರು ಗೊತ್ತಾ? ಸಿ, DK Suresh ಅವರ ಹೇಳಿಕೆ ದಾಟಿ ಸಂಪೂರ್ಣ ಬದಲಾವಣೆ ಆಗಿತ್ತು. ಅವ್ರೇನಂದ್ರು ಅಂದ್ರೆ, ಒಂದಲ್ಲ ಎರಡಲ್ಲ, ಒಂದು ಡಜನ್ ಡಿಸಿಎಂ ಹೆಸರು ಹೇಳ್ಬಿಟ್ರು. ಒಂದೊಂದು ಸಮುದಾಯದಿಂದ ಕನಿಷ್ಠ ಇಬ್ಬಿಬ್ಬರ ಹೆಸರು ಹೇಳಿದ್ರು, ಕೆಲವು ಸಮುದಾಯದಿಂದ ಮೂರ್ ಮೂರು ಹೆಸರು ಹೇಳಿದ್ರು. ನೋಡಿ, ನಿಮಗೆ ಅವರು ಉಲ್ಲೇಖಿಸಿದ ಹೆಸರು ಹೇಳ್ತೀನಿ. ಆಗ್ಲಿ, RV Deshpande ಅವರು ಡಿಸಿಎಂ ಆಗ್ಲಿ, ದಿನೇಶ್ ಗುಂಡೂರಾವ್ ಡಿಸಿಎಂ ಆಗ್ಲಿ, ಅಂದ್ರೆ ಬ್ರಾಹ್ಮಣ ಸಮುದಾಯದಿಂದ ಇಬ್ಬರ ಹೆಸರನ್ನ ಉಲ್ಲೇಖಿಸಿದ್ರು. ಎಲ್ಲಾದ್ರೂ ಕಾಂಗ್ರೆಸ್ ಅಲ್ಲಿ ಬ್ರಾಹ್ಮಣ ಸಮುದಾಯದವ್ರನ್ನ ಡಿಸಿಎಂ ಮಾಡಿರೋ ಉದಾಹರಣೆ ಇದೆಯಾ? ಮಾಡ್ತಾರ ಹೋಗ್ಲಿ, ನೀವು ಹೇಳಿ. ಕರ್ನಾಟಕದ ಇತಿಹಾಸದಲ್ಲಿ ಎಲ್ಲಾದ್ರೂ ಬ್ರಾಹ್ಮಣ ಸಮುದಾಯದವ್ರನ್ನ ಉಪಮುಖ್ಯಮಂತ್ರಿ ಮಾಡಿದಂಥ ಉದಾಹರಣೆ ಇದ್ರೆ ಒಂದೇ ಒಂದು ಉದಾಹರಣೆ ಕೊಡಿ. ಹೋಗ್ಲಿ, ಮಾಡ್ತಾರಾ? ಅಸಾಧ್ಯದ ಮಾತು. ಆದ್ರೆ ಅದನ್ನು ಉಲ್ಲೇಖಿಸಿದ್ರು. ಇನ್ನೊಂದ್ ಕಡೆ ಈಶ್ವರ್ ಖಂಡ್ರೆ ಅವ್ರನ್ನೂ ಉಪಮುಖ್ಯಮಂತ್ರಿ ಮಾಡಲಿ, MB ಪಾಟೀಲ್ರನ್ನೂ ಉಪಮುಖ್ಯಮಂತ್ರಿ ಮಾಡಲಿ, ಲಿಂಗಾಯತ ಸಮುದಾಯದಿಂದ ಇಬ್ಬರ ಹೆಸರು ಹೇಳಿದ್ರು. ಸೊ ಅಲ್ಲಿ ಅವ್ರವ್ರ ನಡುವೆ ಕಿತ್ತಾಟ ಆಗ್ಬೇಕು, ನಾನಾಗ್ಬೇಕು ನಾನಾಗ್ಬೇಕು ಅಂತ ಹೈಕಮಾಂಡ್ ಹತ್ರ ಹೋಗಿ ಕೂತ್ಕೋಬೇಕು. ಸೊ ಅಲ್ಲೊಂದು ಕಿಡಿ ಹಚ್ಚಿದ್ರು. ಇನ್ನು ಬೆಂಗಳೂರು ಅಂತ ತೆಗೆದುಕೊಳ್ಳೋದಾದ್ರೆ, ಒಕ್ಕಲಿಗ ಸಮುದಾಯ ಅಂತ ತೆಗೆದುಕೊಳ್ಳೋದಾದ್ರೆ, ಕೃಷ್ಣ ಬೈರೇಗೌಡ್ರ ಹೆಸರು ಹೇಳಿದ್ರು. ಕೃಷ್ಣ ಬೈರೇಗೌಡ್ರನ್ನು ಮಾಡ್ಲಿ, ಡಿಸಿಎಂ ಮಾಡ್ಲಿ ಅಂದ್ರು. ಈ ಕಡೆ ರಾಮಲಿಂಗಾರೆಡ್ಡಿ ಅವರ ಹೆಸರು ಹೇಳಿದ್ರು. 8 ಬಾರಿ MLA ಆಗಿದ್ದಾರೆ ರಾಮಲಿಂಗಾರೆಡ್ಡಿ ಅವರು. ಅವ್ರ ಸೀನಿಯಾರಿಟಿ ಮೇಲೆ ಅವರಿಗೂ ಒಂದು ಡಿಸಿಎಂ ಸ್ಥಾನ ಕೊಡ್ಲಿ ಅನ್ನೋ ಮಾತನ್ನು ಹೇಳಿದ್ರು. ಸಿ, ಅಂದ್ರೆ ಯಾವ ರೀತಿ ಇತ್ತು ಅಂದ್ರೆ, ಅವ್ರು ಹಾಕಿದ ದಾಳ ಇದೆಯಲ್ಲ, 10-12 ಜನ ಆಕಾಂಕ್ಷಿಗಳು ಹುಡ್ಕೋಬೇಕು, ಎಲ್ಲರೂ ಪ್ರಯತ್ನ ಮಾಡಬೇಕು, ಎಲ್ಲರೂ ಹೈಕಮಾಂಡ್ ಹತ್ರ ಹೋಗ್ಬೇಕು, ಕಡೆಗೆ ಈ ಡಿಸಿಎಂ ಸಹವಾಸವೇ ಬೇಡ ಅಂತೇಳಿ ಹೆಚ್ಚುವರಿ ಡಿಸಿಎಂ ಹುದ್ದೆ ಸೃಷ್ಟಿ ಮಾಡುವ ಪ್ರಸ್ತಾವವನ್ನೇ ಕೈ ಬಿಡಬೇಕು, ಆ ರೀತಿ ಪ್ಲಾನ್ ಮಾಡಿದ್ರು.
ಬಹುಶಃ ನನಗನ್ಸುತ್ತೆ ಅವರ ತಂತ್ರಗಾರಿಕೆಯ ಭಾಗ ಇದು. ಯಾಕಂದ್ರೆ ಈಗ ಕೇಳ್ತಾ ಇದ್ದಿದ್ದು ಮೂರು, ಹೆಚ್ಚುವರಿಯಾಗಿ ಮೂರು. ಏನು? ಒಂದು ಅಲ್ಪಸಂಖ್ಯಾತ ಸಮುದಾಯಕ್ಕೆ, ಮತ್ತೊಂದು ದಲಿತ ಸಮುದಾಯಕ್ಕೆ, ಹಾಗೂ ಇನ್ನೊಂದು ಲಿಂಗಾಯತ ಸಮುದಾಯಕ್ಕೆ ಅಂತ ಹೇಳಿ. ಆದರೆ ಇವರು ಬ್ರಾಹ್ಮಣರನ್ನೂ ಸೇರಿಸಿದ್ರು, ಒಕ್ಕಲಿಗರನ್ನೂ ಸೇರಿಸಿದ್ರು, ಎಲ್ಲರನ್ನೂ ಸೇರಿಸಿ ಒಂದು ಡಜನ್ ಮಾಡಲಿ ಅನ್ನೋ ಲೆಕ್ಕ ಹೇಳ್ಬಿಟ್ರು ಅವರು. ಅದು ಆಗೋ ಹೋಗೋ ಕಥೆಯೇ ಅಲ್ಲ, ಆ ರೀತಿ ಯಾರೂ ಮಾಡಲ್ಲ. ಹೀಗಿರುವಾಗ ಈ ಹೇಳಿಕೆ ಹಿಂದಿನ ತಂತ್ರ ಗೊಂದಲ ಸೃಷ್ಟಿ ಮಾಡೋದು. ಗೊಂದಲ ಸೃಷ್ಟಿಯಾದರೆ ಕಡೆಗೆ ಸಂಪುಟ ಪುನರ್ರಚನೆಯೂ ಮುಂದಕ್ಕೆ ಹೋಗ್ಬೋದು. ಹಂಗಾದ್ರೂ ಆಗ್ಲಿ, ಈಗ ಹೆಂಗಿದೆಯೋ ಹಂಗೆ ನಡ್ಕೊಂಡು ಹೋಗ್ಲಿ, DK Shivakumar ಒಬ್ಬರೇ DCM ಆಗಿರಲಿ, ಇದು ಅವರ ಪ್ಲಾನ್. ಯಾಕಂದ್ರೆ ಒಂದು ವೇಳೆ ಹೆಚ್ಚುವರಿ DCM ಹುದ್ದೆ ಸೃಷ್ಟಿಯಾದರೆ ಮುಂದೊಂದು ದಿನ ಸಿದ್ದರಾಮಯ್ಯನವರು ತಮ್ಮ ಹುದ್ದೆಯನ್ನ ಬಿಟ್ಟು ಕೊಡಬೇಕಾದಂಥ ಸಂದರ್ಭ ಬಂದ್ರೆ ಆಗ DK Shivakumar ಅವ್ರ ಜೊತೆ ಇನ್ನೂ ಹಲವು ಕಾಂಪಿಟೇಟರ್ಸ್ ಇರ್ತಾರೆ, ಇನ್ನೂ 3 ಜನ ಎಕ್ಸ್ಟ್ರಾ ಕಾಂಪಿಟೇಷನ್ಗೆ ಬರ್ತಾರೆ. ಅದು ಬೇಕಾಗಿಲ್ಲ ಅವರಿಗೆ. ಆ ಕಾರಣಕ್ಕಾಗಿ ಹೆಚ್ಚುವರಿ DCM ಹುದ್ದೆ ಸೃಷ್ಟಿಯನ್ನ DK brothers ಒಪ್ತಾ ಇಲ್ಲ. ಇದು ಕೂಡ ಈಗ ಹೈಕಮಾಂಡ್ ಅಂಗಳಕ್ಕೂ ಹೋಗಿದೆ, ಅಲ್ಲೇ ತೀರ್ಮಾನವೂ ಆಗಬೇಕಾಗಿದೆ. ಈ ಕಡೆ ಸಿದ್ದರಾಮಯ್ಯನವರು ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ, ಆ ಕಡೆ DK Shivakumar ಕೂಡ ಪಟ್ಟು ಹಿಡ್ಕೊಂಡು ನಿಂತಿದ್ದಾರೆ. ಕಾಂಗ್ರೆಸ್ ಅಲ್ಲಿ ಒಂದು ಆಂತರಿಕ ಸಂಘರ್ಷ ಈಗ ಬಹಿರಂಗವಾಗಿ ಓಪನ್ ವಾರ್ ಅನ್ನೋ ರೀತಿಯಲ್ಲಿ ನಡೀತಾ ಇದೆ ಅನ್ನುವಂಥದ್ದು. ನಿಮ್ಮ ಪ್ರಕಾರ ಇವ್ರದ್ದೇನಿದೆ ಪ್ಲಾನ್? ಈಗ ಗೊಂದಲ ಸೃಷ್ಟಿ ಮಾಡಿದ್ರೆ DCM ಹುದ್ದೆ ಹೆಚ್ಚುವರಿಯಾಗಿ ಸೃಷ್ಟಿ ಮಾಡೋದನ್ನೇ ಮುಂದಕ್ಕೆ ಹಾಕ್ತಾರೆ, ಆ ಪ್ಲಾನ್ ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.